Kolar ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ವಾರ್ಷಿಕ ಪ್ರಾಪರ್ಟಿ ರಿಟರ್ನ್ ಪರೇಡನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡಲ್ಲಿ ಸುಮಾರು 533 ಪ್ರಕರಣಗಳಲ್ಲಿ ನಾವೇನು ಮಾಲು ವಸ್ತುವನ್ನು ವಶಕ್ಕೆ ಪಡ್ಕೊಂಡಿದ್ವಿ, ಅದನ್ನೆಲ್ಲನೂ ಆ ಮಾಲೀಕರಿಗೆ ಇವತ್ತು ಹಿಂತಿರುಗಿಸಿದ್ದೀವಿ. ಇವತ್ತು ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು 2 ಕೋಟಿ 57 ಲಕ್ಷ ಮೌಲ್ಯದ ಏನು ನಗದಾಗಿರ್ಬೋದು, ಚಿನ್ನ ಬೆಳ್ಳಿ ಆಗಿರ್ಬೋದು, ಮತ್ತು ಇತರೆ ಮೊಬೈಲ್ಸ್ ಆಗಿರ್ಬೋದು, ಎಲ್ಲವನ್ನು ವಾಪಸ್ಸು ಅವ್ರಿಗೆ ನೀಡಿದ್ದೀವಿ. ಸುಮಾರು 462 ಮೊಬೈಲ್ ಆಗಿರ್ಬೋದು, ಮತ್ತು 1.461 ಮೊಬೈಲು, 1 kg 813 gram ಚಿನ್ನ, ಮತ್ತು 3 kg 143 gram ಬೆಳ್ಳಿ, ಮತ್ತು 7,62,820 ರೂಪಾಯಿ ನಗದು, ಆಮೇಲೆ ನಮ್ಮ 1,460 kg ಶ್ರೀಗಂಧ, ಆಮೇಲೆ 25 ವಾಹನಗಳು, ಇಷ್ಟನ್ನು ನಾವು ಇವತ್ತು ಈ ಒಂದು ಪರೇಡ್ ಗ್ರೌಂಡಲ್ಲಿ ವಾಪಸ್ ಕೊಟ್ಟಿದ್ದೀವಿ. ಇದರ ಜೊತೆಗೆ ನಾವು ನಮ್ಮ ಇಡೀ Kolar ಜಿಲ್ಲೆಯ ಒಂದು ವಿಮರ್ಶೆಯನ್ನ ಮಾಡಿದ್ರೆ, ನಮ್ಮ ಪೊಲೀಸಿನ ಕಾರ್ಯವೈಖರಿಯ ಬಗ್ಗೆ ವಿಮರ್ಶೆಯನ್ನ ಮಾಡಿದರೆ, ಈ ವರ್ಷ ನಾವು ಇಲ್ಲಿ ಸುಮಾರು 2 ಕೋಟಿ 57 ಲಕ್ಷ ಇಲ್ಲಿ ನಾವು ಪ್ರಾಪರ್ಟಿಯನ್ನ ವಾಪಸ್ ಕೊಟ್ಟಿದ್ದೀವಿ. ಅದರ ಜೊತೆಗೆ 888 ಗ್ರಾಮು MDMA, ಹಾಗೆ 107.198 kg ಗಾಂಜಾ, ಇದು ಎಲ್ಲರ ಮೊತ್ತ ಬಂದ್ಬಿಟ್ಟು 1,42,10,000 ರೂಪಾಯಿ ಆಗಿರುತ್ತೆ. ಹಾಗೆಯೇ ಈ ಬೇರೆ ಇತರೆ ಪ್ರಕರಣಗಳಲ್ಲಿ ಯಾರು ಇಲ್ಲಿ ಬಂದಿಲ್ಲ, ಅದು ಅವರು ಇವತ್ತು ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ, ಅದೆಲ್ಲ ವ್ಯಾಲ್ಯೂನ ನಾವು ಆ್ಯಡ್ ಮಾಡಿದ್ರೆ ಒಂದು 4,32,77,477 ರೂಪಾಯಿ. ಸೊ ಇಷ್ಟು ಮಾಲುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಹಾಗೆ ಸೈಬರ್ ಕ್ರೈಮಲ್ಲಿ ಸುಮಾರು 34,60,456 ರೂಪಾಯಿಯನ್ನ ನಾವು ಅವರವ್ರ ಅಕೌಂಟ್ಗೆ ಕೋರ್ಟ್ ಮುಖಾಂತರ ಆರ್ಡರ್ನ ತಗೊಂಡು ಹಿಂದಿರುಗಿಸಿದ್ದೀವಿ. ಹಾಗೆಯೇ ಅದರ ಜೊತೆಗೆ 4,28,000 ರೂಪಾಯಿ ಬೆಲೆ ಬಾಳುವ ಬಂಗಾರವನ್ನು, ಆ ಒಡವೆನೆಲ್ಲ ನಾವು, ಯಾಕಂದರೆ ಕೆಲವು ಸರ್ತಿ ಅವರು ದುಡ್ಡು ತೊಗೊಂಡ್ಬಿಟ್ಟು ಆಲ್ರೆಡಿ ಒಡವೆನ ಮಾಡಿಸ್ಕೊಂಡ್ಬಿಟ್ಟಿದ್ರು, ಅಂಥದ್ರಲ್ಲೂ ಅದನ್ನು ನಾವು ಬಿಡದಲ್ಲೇ ಒಡವೆ ಕೂಡ ನಾವು ಒಂದು ಸ್ವಲ್ಪ ಹೋಗ್ಬಿಟ್ಟು ರಿಕವರಿ ಮಾಡ್ಕೊಂಡಿದ್ದೀವಿ. ಒಟ್ಟಾರೆ ನಮ್ಮ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಸ್ವತ್ತು ಕಳವು ಪ್ರಕರಣ ಮತ್ತೆ ಸೈಬರ್ ಅಪರಾಧ ಪ್ರಕರಣಗಳಲ್ಲಿ ಮಾದಕ ದ್ರವ್ಯ ಮತ್ತೆ ಗಾಂಜಾ ಮತ್ತು ವಾಹನಗಳನ್ನು ವಶಪಡಿಸಿಕೊಂಡಿದ್ದು, ಒಟ್ಟು ಮೌಲ್ಯ ನಮ್ಮ ಎಂಟೈರ್ ಇವಾಗ ಏನು ಇಲ್ಲಿ ಬಂದಿರೋರು ಮತ್ತು ಇತರೆ ಎಲ್ಲರನ್ನು ಸೇರಿಸಿ ಸುಮಾರು 9,09,75,891 ರೂಪಾಯಿ ಆಗಿದೆ. ಈ ವರ್ಷ ನಮ್ಮಲ್ಲಿ ಎಲ್ಲರೂ ಕೂಡ ಎಲ್ಲ ಆಫೀಸರ್ಸು, ನಮ್ಮ ಎಲ್ಲ ಕ್ರೈಮ್ ಸ್ಟಾಫು ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಇತ್ತೀಚಿನ